ಕೂಸೆ, ಹೋಗ್ ಕೂಸೆ, ಅತ್ತಗೋ ಕೂತ್ಕೋ ಹೋಗ್ ಕೂಸೆ, ಕರ್ಗಾಗೋಯ್ತಿಗೆ. ಅಯ್ಯೋ, ಅಷ್ಟೊತ್ತಿಂದ ದಣದಿದೆಯಲ್ಲವ, ಹೋಗವ ಒಸಿ ವಿಶ್ರಾಂತಿ ತಕೋಗವ. ಅಸತಿ ಅಸತಿ ಹೋಗಿ ಕೂತ್ಕೋ, ಕೂತ್ಕೋ ಓಸಿಯ, ಒಸಿ ಹೊತ್ತು ಕೂತ್ಕೋ, ಆಮೇಲೆ ನಾನು ಅರಿ ಎತ್ತಾಕ್ಬಿಟ್ಟು ಕರಿತೀನಿ, ಹೋಗ್. ನೋಡ್ದ ಇವಳ ಸೊಸೆ ಅತ್ತಗೋ ಕೂತ್ಕೋ ಅಂತ ಹೇಳ್ತಾವಳಲ್ಲ, ಇಬ್ರು ಸಮ ಸಮನಾಗಿ ಹಂಚ್ಕೋತಾರೆ ದುಡ್ಡ. ಇರು, ಮಾಡ್ತೀನಿ ನಿಮಗೆ. ಸರಿ ಕಣತೆ, ಒಸಿ ನೀರು ಕುಡ್ಕೊಂಡು ಕುತ್ಕೊಂಡಿರ್ತೀನಿ ಒಸಿ ಹೊತ್ತು, ಆಮೇಲೆ ಕರಿಯತೆ ಬರ್ತೀನಿ. ನಿಮ್ಗೆ ಏನಾದ್ರು ಇದು ಮಾಡಬೇಕು ಅಂದರೆ ಕರೀರಿ, ಬರ್ತೀನಿ ಐತೆ. ಸರಿ ಕಣೆ, ಹೋಗು, ಹೋಗ್ತಾಯಿ. ಮೇ, ಯಾವಾಗ ಬಂದ್ಮಿ? ಹಾಂ, ಪಟ್ ಪಟ್ನೆ ಪಟ್ ಪಟ್ನೆ ಅರಿ ಎತ್ತಕ್ ನಡೀರಿ ಅರಿಯ. ಇವಳಿಗಿರು ಕೇಳು ನೋಡು. ಹಾಂ, ತನ್ನ ಸೊಸೆಯ ತಗೊಂಡೋಗಿ ಕುರ್ಸ್ಕೊಬಿಟ್ಟುದೆ. ನಾವು ಪಟ್ ಪಟ್ನೆ ಎತ್ತಾಕ್ಬೇಕಂತೆ ಅರಿಯ ಪಟ್ ಪಟ್ನೆ. ಇವ ಏನು ಇದು ಮಾಡ್ಕೋಕೆ ಅವು ಅತ್ತೆ ಸೊಸೆ ಒಟ್ಟೊಟ್ಟಾಗೆ ಇಸ್ಕತ್ತಾರೆ, ಸಮ್ ಸಮನಾಗೆ ಇಸ್ಕತ್ತಾರೆ ಕೂಲಿಯ. ಮೇ, ಅದೇನು ಆತ ತಿರ್ಕ ಮಾತಾಡ್ತಾ ಇದ್ದಿಲ್ಲ, ಆಯ್ತಾ ತಿರ್ಕ ಮಾತಾಡ ನೀನ್ ಯಾಕಮಿ? ಅಯ್ಯೋ, ಪಟ್ ಪಟ್ನೆ ಅರಿಯೆಲ್ಲ ಎತ್ತಾಕ್ಬಿಟ್ಟು ಅಟ್ಕೋಬೇಕನ, ಕೆಮೆ ಮಾಡವು. ನಾನುವೇ ಅರಿ ಗೊರಾಕ್ತಾನೆ ಕಣೆ, ಹೋಗು. ಓ ಯೋ, ಏನಕ್ಕ ಮಾಡ್ತಿದ್ಯೆ? ಏನು ಇಟ್ಟು ಉಣ್ಕ ಬಂದೆ? ಮೇ, ಅದೆಲ್ಲ ಹಂಗ್ ಬಿಡು. ನೋಡು, ಅವಳು ಸೊಸೆಯ ತಕೊಂಡೋಗ್ಬಿಟ್ಟು ಅಲ್ಲಿ ಕುತ್ಕೋ ಹೋಗಿ, ಇದು ಮಾಡ್ಕೋ, ವಿಶ್ರಾಂತಿ ತಕೋ, ಅತ್ತಕೋ ಇತ್ತಕೋ ಅಂತ ಅನ್ಬಿಟ್ಟು ನೋಡು, ಅವಳು ಕಳಗೆಲ್ಸ ಹೆಂಗ್ ಮಾಡಿಸ್ತಾ ಇದ್ದಾಳು, ಹೋಗಿ ಕೂರ್ಸ್ಕೊಬಿಟ್ಟವಳೆ. ಮೇ, ಅದೆಲ್ಲ ಸರಿ, ಕೆಲಸ ಎಲ್ಲ ಆದ್ಮೇಲೆ, ಆಳು ಕಂಬಳ ಎಲ್ಲ ಆದ್ಮೇಲೆ ದುಡ್ಡ ಸಮ್ನಾಗೆ ತಾನೇ ಇಸ್ಕತ್ನರು. ಬೆಳಗ್ಗೆಯಿಂದ ಒತ್ತರಣೆ ನಾಮ್ ನಾಮೇ ಮಾಡ್ಮೆ. ವಾ, ಮತ್ತೆ ಇನ್ನೇನ? ಮೇ, ನಿನ್ ಸೊಸೆನೂ ಕರೆದು ಅರಿ ಕಟ್ಟಿಕೊಳ್ಳು ಪಟ್ ಪಟ್ನೆ. ನಾವ್ ನಾವೇ ಕಟ್ಟುವ. ಏನಮಿ? ಏನ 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 ಏನ? ನಾವ್ ನಾವೇ ಕೆಲಸ ಮಾಡೋಣ? ನನ್ನ ಸೊಸೆ ಕರ್ಗಾಯ್ತಾಳೆ, ಅದಕ್ಕೆ ಒಂದ್ ಗಳಿಗೆ ಕುತ್ಕೋ ಅಂತ ಹೇಳು ನೀ. ಅಷ್ಟೊತ್ತಿಂದ ನಾನೇನು ಒಸಿ ಕೆಲಸ ಮಾಡಿದ್ದೆ? ಆ ಓಹೋ, ಒಸಿ ಹೊತ್ತು ಕುತ್ಕೋಬೇಡ್ದೆ ಹಂಗಂತ ಇನ್ ಮಿಕ್ದವ್ರು ಏನಾದ್ರು ಸುಮ್ಮನೆ ನಿಂತಿದ್ದಾರೆ ಅಂತ ಅವತ್ತರಿಂದ ನಾವು ಕೆಲಸ ಮಾಡ್ತಿರ್ವೆ? ಕರ್ಸ್ ಕೆಲಸ ಮಾಡ್ಸು, ಅರಿಗೋರಾಕು ಕೇಳು. ಓ, ನನ್ ಸೊಸೆ ಕೆಲಸವ ನಾನೇ ಮಾಡ್ತೀನಿ. ನನ್ನ ಸೊಸೆ ಮಾಡ್ಬೇಕಾದ್ದು ನಾನು ಮಾಡ್ತೀನಿ. ನನ್ನ ಸೊಸೆ ಕಟ್ಬೇಕಾದ್ರೆ ನನ್ನ ಸೊಸೆ ಬದಲು ನಾ ಕಟ್ತಾವ್ನಿ. ನಿಂದೇನಮಿಯಲ್ಲಿ ಬಂದಿರುವುದು ನಿನಗೆ? ಮೇ, ನಿಂದೆಷ್ಟಿದ್ದು ಅಷ್ಟಾರ ನಿನ್ ಕಟ್ಕೊಬಮ್ಮಿ ನೀನು. ಓ ಅವ್ವ, ಬಾಯಿ ಬಾಯ ಹೆಂಗ್ ಬಿಡ್ತಾಳಲ್ಲವ? ಏನಮಿ, ಏನ್ ಬಾಯ್ ಬಿಟ್ರಮಿ ಹಂಗಾರೆ? ಸಂಧೆ ಆಯ್ತು ಕೂಲಿ ಹಂಚಿಸ್ಕೊತಿದ್ರಲ್ಲ, ನಿನ್ಗೂ ನಿನ್ ಸೊಸೆಗೂ ಸಮ ಸಮನೆ ತಗತಿರ್ತಾನೆ. ಹಂಚಿಸ್ಕೊತೀವಿ. ನನ್ನ ಸೊಸೆ ಅಂದ್ಮೇಲೆ ನನ್ನ ಸೊಸೆದ ನಾನ್ ಮಾಡ್ತಾವ್ನಿ, ನನ್ನ ಸೊಸೆ ಬದ್ಕ ನಾನ್ ಮಾಡ್ತಾವ್ನಿ ಬದ್ಲಿಗೆ. ಆ ಹಂಚಿಸ್ಕೊತೀನಿ ಕಣಮಿ. ಅವ್ವ, ಇಲ್ಲ ಬಿದ್ದದಲ್ವ? ಓಹೋ, ಕಟ್ಬಿಟ್ಟಳಂತೆ, ಕಟ್ಬಿಟ್ಟಳು. ಏ, ತಗೊಬಂದ್ ಹಾಕಮಿ ನನ್ ಮುಂದಕ್ಕೆ. ನನ್ನಷ್ಟೇ ಕಟ್ಕೊಬಮ್ಮಿ ನೀನು, ನನ್ನಷ್ಟು ಫಾಸ್ಟಾಗೆ ಕಟ್ಕೊಬಮ್ಮಿ ನೀನು. ಎಲ್ಲೋ ಆ ಮೂಲೆಯಲ್ಲಿ ಅವಳೆ ನೋಡು. ನನ್ನ ಸೊಸೆ ಬದಲಾಗಿ ನಾನು ಮಾಡ್ತಾವ್ನಿ. ನನ್ನ ಸೊಸೆ ಬದಲಿಗೆ ನಾ ಮಾಡ್ಕೊಡ್ತಾನಿ. ಡಬಲ್ ಡಬಲ್ ಕೆಲಸವ ನಾನುವೆ. ಏನು ಸುಮ್ಮನೆ ಬಿಟ್ಟೆಗೆ ಇದು ಮಾಡ್ತಾರಕ್ಕ? ನನ್ನ ಸೊಸೆ ನೆರಳಲ್ಲೇ ಕೂರ್ತೀನಿ. ಏನಮ್ಮಿ ನಿಂದು ಬಂದಿರೋದು ನಿನ್ಗೆ? ಗ್ವಾರಂತೆ ಕಡ್ಕೊಂಡಿರೋದು ನಿನ್ಗೆ? ಲೋಪರ್ ಮುಂಡ, ನನ್ನ ಸಮಕ್ಕೆ ಕಟ್ಟಮಿ, ಕಟ್ಟಕ್ಕಾಗೋದಿಲ್ಲ, ಬಿಟ್ಟಕ್ಕಾಗೋದಿಲ್ಲ. ಬಮ್ಮಿ ಕಟ್ಟಮಿ. ಹ್ಞೂ, ಬಾರಿ ಕಣಮಿ, ನೀನು ಬಾರಿ ಕಟ್ತಾ ಇದೆಯೇ. ನಾನು ನೋಡ್ಲಿಲ್ವ ಅಷ್ಟೊತ್ತಿಂದ? ಓಹೋ, ಕರ್ಗಾಗೋದಳಂತೆ, ಅದಕ್ಕೆ ನಿಂತಿದ್ದಾನಂತೆ. ಅಯ್ಯೋ ಯಪ್ಪ, ಯಾರ ಮನೇಲಿ ಇಲ್ದೇರು ಸೊಸೆ, ಯಾರು ತರದೇರು ಸೊಸೆ ತಂದ್ಬಿಟ್ಟವಳಿವ. ಆ ಸುಂದ್ರಿಯ ಸುರ್ ಸುಂದ್ರಿಯ, ನೀನೇ ಮಡಿಕೋಬೇಕನವ, ನೀನೇ ಇದು ಮಾಡ್ಕೋಬೇಕನವ. ಹಂಗಂತ ನಾವ ಯಾಕಮ್ಮಿ ಕರ್ಕ ಬಂದೆ ನೀನು ಇಲ್ಲಿಗೆ? ಏನಮಿ, ಏನ ಬೋಸುಡಿ? ಏನಮಿ ಬೋಸುಡಿ ಅಂದ್ರೆ ಯಾಕಿತ್ತ ನೋಡಿ. ಆ ಏನಮಿ ಬೋಸುಡಿ? ಆ ನೀನು ಕಣಮಿ ಬೋಸುಡಿ. ಆ ಬೋಸುಡಿ ಅಂತ ನಡೆ ನಡೆ ಮಾತಾಡಮ್ಮ. ಓಹೋ, ಕಿತ್ತೋದ್ ಮುಂಡೆ, ಕಿತ್ತೋದ್ರಂಡೆ. ಅಯ್ಯೋ, ಹಾಲು ಕಟ್ಮುಂಡೆ. ಆ ನನ್ನ ಸೊಸೆ ನಾ ಕೂರ್ಸ್ಕೊಂಡ್ರೆ ನಿನ್ಗೇನಂತ ಬಂದದ್ದು? ಒಟ್ಟುರಿ ಬಂದ್ಬಿಡುತ್ತೆ, ಹೊಟ್ಟೆ ಬೇದಿ ಎತ್ಬಿಡುತ್ತೆ. ನಿನ್ ಮಂಗನ ಸೊಸೆ ಆಚೆ ತಳ್ಬಿಟ್ಟವ್ರಲ್ಲ ನಿನ್ನ. ನಿನ್ಗೆ ಇದು ನೋಡಕ್ಕಾಗ್ಲಿಲ್ಲ ಅಲ್ವೇ? ಅಯ್ಯೋ, ಅದಕ್ಕೆ ಯಾಕಂತ ತಕೋ, ಬೇರೆಯವರು ಚೆನ್ನಾಗವ್ರೆ ಅಂತ ಅಂದ ತಕ್ಷಣ ನಿನ್ ಹೊಟ್ಟೆಲಿ ಬೆಂಕಿ ಕಾರ್ತದೆ ಹಂಗೆ ಕಣ. ಓಹೋ, ಏನು ಕಾರ್ತದೆ ಪಾರ್ತದೆ ಅಂತ ನಿನ್ನ ಮಾತಾ ಅದ್ವಾಗ ಮಾತಾಡು. ಏನ್ ಅನ್ಕೊಂಡ್ಬಿಡ್ತೀನಿ ನೀನು ಅಂತ?
ಏನ್ ಅನ್ಕೊಬಿಟ್ಟಿದ್ದಿಲ್ಲ ನೀನು? ಈ ಕೆಂಪಿ ಕೆಂಪಿ ತೊ ಮಾತಾಡ್ತಾವನಿ ಅಂತ ತಿಳ್ಕೊ ಮಾತಾಡು. ಓಹೋ, ಏಯ್ ನೋಡ್ಲೆ ನೋಡ್ಲೆ, ನನ್ನಷ್ಟು ಕಟ್ಟಿದ್ದಿಲ್ಲ ನೀನು. ಓ, ಮಾತಾಡ್ತಾವಳೆ, ಅರ್ಕತಾವಳೆ ಜಾಸ್ತಿಯಾಗಿ. ಓಹೋ, ನೋಡು ನೋಡು, ನೀನ್ ಕಟ್ಟಿರೋ ಹೊರಿಯ ಹೆಂಗಿದದು, ಬಿಚ್ಕತ ಬಿದ್ದದೆ. ಅದ್ ನೀ ಕಟ್ಟಿರೋದು ಕಣ್ ಮುಂಡದೆ ಪೆಂಗ್ ಮುಂಡದೆ, ನಾನು ಕಟ್ಟಿರೋ ನೋಡಿ ಎಷ್ಟು ಗಡಿ ಆಗಿದೆ ಅದು. ಚಂದುಳಿ ಸೊಸೆ ತಂದಿದ್ದೆಲ್ಲ ಹಂಗೆ ಕಟ್ಟಿದ್ದೆ ಕಣ್ಬಿಡು, ಪಲ್ಪ ಸಣ್ಣಾಗಿ ಚಂದುಳಿ ಹೆಂಗೆ ಕಟ್ಟಿದ್ದೆ. ಏನ ಏನ?
ಅಯ್ಯೋ ಅಯ್ಯೋ ಅಯ್ಯೋ, ದನ ಎಲ್ಲ ನೋಡು ಮಟ್ಟಿಗೆ ಏನ್ ಹಿಂಗ್ ಗುದ್ದಾಡ್ತಾ ಇದ್ರಲ್ಲ? ಅವೋ ಅವೋ, ಏನಾಯ್ತು ಅಕ್ಕೋ? ಇದ್ಯಾಕೋ?
ಅಲ್ಲ ಕಣ್ ಕೂಸು, ಕೆಲ್ಸಕ್ಕೆ ಬಂದ್ಮೇಲೆ ಆಳು ಅಂತ ಅಂದ್ಮೇಲೆ ಎಲ್ಲರೂ ಮಾಡ್ಬೇಕು ತಾನೇ ಕೆಲ್ಸವ? ಆ ಅಲ್ಲಿ ಕೂರಿಸ್ತೀನಿ ಇಲ್ಲಿ ಕೂರಿಸ್ತೀನಿ ಅಂತ ಬಿಟ್ಬಿಟ್ರೆ ನಮ್ಮೇ ಮಾಡಮ್ಮ ಕೆಲ್ಸವ? ಕೆಲ್ಸಕ್ಕೆ ಅಂತ ಬಂದ್ಮೇಲೆ ನೀನ್ ಎಡ್ತೆ ಕೂರಿಸ್ಬಿಟ್ಟು ನಮ್ ಕೆಲಸ ಮಾಡಿದ್ರೆ ಸುಮ್ಮನೆ ಆದದು? ಆ ಸುಮ್ಮನೆ ಆದದು ಹೇಳು. ಓ, ನೀನೇನು ತಲೆ ಕೆಡಿಸ್ಬಿಡು, ಸುಮ್ಮನಿಲ್ಲ. ನಾನು ಸೊಸೆಯ ಕೂರಿಸ್ತೀನಿ ಕಲೆ, ಹಿಂಗೆ ನಾನು ಸೊಸೆಯ ಕೂರಿಸ್ತೀನಿ, ನಾನು ಕೆಲಸ ಮಾಡ್ತೀನಿ, ನಾನು ಸೊಸೆ ಬದ್ಲುಗೆ ಅಂತ ಅಂತಳಲ್ಲ ನಿಮ್ಮ ಬೋಸುಡಿಯ ಕೇಳು ಮತ್ತೆ. ಯಾರ್ಲಮ್ಮಿ ಬೋಸುಡಿ ಅನ್ನೋದು? ಯಾರ್ಲೆ ಬೋಸುಡಿ? ಆ ಓ, ನಿನ್ನೇ ಕಲೆ ಅಂತ ಇರೋದು ನಾನು, ನಿನ್ನೇ ಅಂತ ಇರೋದು ನಾನು. ಕಪಾಲ ಸೇರ್ಸ್ ಸೇರ್ಸ್ ಬಡಿತೀನಿ ನೋಡು, ಯಾವಳ್ಳೆ ಬೋಸುಡಿ ಅಂತ ಅನ್ನೋದು ನೀನು? ಆ?
ಅಯ್ಯೋ ಸಾಕು ಸುಮ್ನಿರ್ರಿ ಅತ್ತಗೆ. ಏನೋ ಅರ್ಸ್ನ ಬಿದ್ದವ್ರೆ ಹೂ ಕೆಲ್ಸಕ್ಕೆ ಬಂದ್ಬಿಟ್ಟು. ಸಾಕು ಸುಮ್ನಿರೋ, ಯಾಕೆ ಹಿಂಗ್ ಜಗಳ ಮಾಡ್ತಿದ್ರಲ್ಲ? ಹಿಂಗ್ ಯಾಕೆ ಕಿತ್ತಾಡ್ತಾ ಬಿದ್ದಿರಲ್ಲ? ಸುಮ್ನಿರಕೋ, ಸುಮ್ನಿರವೋ ಅಕ್ಕೋ, ಸುಮ್ನಿರಕೋ.
ಅಕೌ ಅಕೌ, ನೋಡಕ ಏನೇನಂತ ಮಾತಾಡ್ತಿದ್ದಾಳು ನೋಡಕ ಈ ಕೆಂಪಿ. ಆ ಕಿವಿ ಕೊಟ್ಟು ಕೇಳಕ್ಕಾಯ್ತಿಲ್ಲ, ಹಂಗ್ ಬೈತಾ ಕೂತೋಳೆ. ನನ್ನ ಸೊಸೆ ಒಂದು ಹಸಿ ಹೊತ್ತು ಕುತ್ಕೋಕೆ ಅಂತ ಕುತ್ಕೊಂಡಿರುವಾಗ ಇವ್ ಬಂದು ಹಿಂಗ್ ಮಾಡ್ತಾವಳಲ್ಲ ನೋಡಕ, ಕಿವಿಲ್ ಕೇಳೋಕ ಅದ್ದಕ ಎಂತೆಂತ ಮಾತಂತಿದ್ದಾಳಕ ಇವ. ಆ ಬೊಕ್ಕ ನೀನೇ ಹೊಸಿ ಹೇಳಕ. ಆ ಅಯ್ಯೋ ಬುಡ್ರಮಿ, ಅದು ಯಾಕೆ ಹಿಂಗೆ ಇದು ಮಾಡ್ಕೊ ಕೂತಿದ್ದೀರಿ? ಅವಳ ಸೊಸೆ ಅವಳಿಗೆ ಹೆಚ್ಚು ಆ ಮಾಡ್ಕಂಡಳಂತೆಲ್ಲ. ಬುಡಮಿ ಅತ್ತಗೆ, ಬಮ್ಮಿ ತಗೆ, ಕೆಂಪಿ ಬಾಯ್ ತಗೆ. ಇವ ಇವಳ ಮಗನ ಮಾಡ್ಕೊಂಡಿವ್ನಿ ಅಂತ ಅಂತಂತಾಳಲ್ಲ, ಇವ್ ಕಂಡಿಲ್ಲಮಿ? ಕಂಡಿಲ್ಲ ಹೇಳು, ಕಂಡಿದಮಿ ನೀನು? ಆ ಹಿಂಗೆ ಹೇಳ್ತಿದ್ಯಲ್ಲ ನೀನು, ಅದು ಅದಿಲೋಗರ್ತೋ ಬಿದಿಲೋಗರ್ತೋ ಹಿಂಗೆಲ್ಲ ಅಂತಿದ್ಯಲ್ಲ, ನಾನೇ ನಾನೇ ಕೇಳ್ಸ್ಕೊಂಡಿವಿ ಈಗ ನಾ ಕಂಡಿದ್ದಮಿ ನೀನು? ಆಸತಿ ಓಲಿ ಬಿಡು, ಅದು ಅನ್ನಿಲ್ಲ ಅಂತ ಅನ್ಕನ ಅನ್ನಿಲ್ಲ ಬಿಡು, ಏನೇನು ಇದು ಮಾಡಿಲ್ಲ ಕಣ. ಆ, ಅಲ್ಲ, ಇವ ನನ್ನ ಸೊಸೆ ಕೂರ್ಸಿದ್ರೆ ಇವಳಿಗೆ ಅಂತ ಬಂತು, ಇವಳಿಗೆ ಅಂತ ಬಂದ್ಬಿಡ್ತು ಏಳು ಮತ್ತೆ ಅನ್ನೋದು ಎಷ್ಟು ಸರಿ ನಮ್ ಕೇಳ್ಬಿಟ್ರೆ ಹಿಂಗೆ ಕೂಲಿಯ ಸಂಜೆ ಎದ್ದ ತಕ್ಷಣ ಸಮ ಸಮ ಹಂಚಿಸ್ಕೊಬಿಡ್ತಾಳೆ. ಆ ಇವತ್ತು ಏನಾರು ಆಗ್ಲಿ ಕೊಟ್ಬಿಟ್ರೆ ನಾನು ತಾಲಿನ ಬಡ್ಸ್ಕೊಬಿಡ್ತೀನಿ. ಆ ಹಂಗೆ ಮಾಡ್ತೀನಿ ಕಣಮಿ.